ಶಾಸಕರ ಮೂಡ್ ರಸ್ತೆ ಹೊಂಡ ನೋಡಿ ಹಾಳಾಗಿತ್ತು. ಪುತ್ತೂರು ಕಮಿಷನರ್ ಅದೃಷ್ಟ ಕೆಟ್ಟಿತ್ತು. ನೀವು ಮೀಟಿಂಗ್ ಅಂತ bengaluru ಇಗೆ ಹೋದ್ರೆ ಇಲ್ಲಿ ಕೆಲಸ ಮಾಡೋದ್ಯಾರು ಅಂತ ರೈ ಅವರು ಕಮಿಷನರ್ ಅವರಿಗೆ ದೀರ್ಘವಾಗಿ ಮೊಬೈಲ್ ಕಾಲ್ ಮೂಲಕ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅದರ ದೃಶ್ಯಾವಳಿ ಇಲ್ಲಿದೆ.
ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಹೋಗುವಾಗ ರಸ್ತೆ ಹೊಂಡಗಳಲ್ಲಿ ಅವರ ಕಾರು ಬಿದ್ದು ಏಳುತ್ತಿತ್ತು, ಧೂಳು ಹಾರುತ್ತಿತ್ತು. ಹೊಂಡಗಳು ಇನ್ನೂ ಮುಗಿಯುವುದಿಲ್ಲ ಎಂದಾದಾಗ ಶಾಸಕರು ಕಮಿಷನರಿಗೆ ಫೋನ್ ಎತ್ತಿದ್ದಾರೆ. ಹೊಂಡ ಮುಚ್ಚದ ಪುತ್ತೂರು ನಗರಸಭಾ ಕಮಿಷನರ್ ಅನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು. ರೋಡ್ ಪ್ಯಾಚ್ ವರ್ಕ್ ಮಾಡಿ ಎಂದು ಎಷ್ಟು ಸಲ ಹೇಳಬೇಕು? ನಾನು ಹೇಳೋ ಭಾಷೆ ನಿಮ್ಗೆ ಅರ್ಥವಾಗುತ್ತೋ ಇಲ್ಲವೇ? ಎಲ್ಲದಕ್ಕೂ ಇಂಜಿನಿಯರ್ ಅಂತ ಹೇಳಿದ್ರೆ ನೀವು ಯಾಕೆ ಕಮಿಷನರ್ ಆಗಿರುವುದು? ಯಾವನವನು ಇಂಜಿನಿಯರ್, ತಲೆ ಕೆಟ್ಟಿದ್ಯಾ ಅವನಿಗೆ? ಹೀಗೆ ಶಾಸಕರು ಗರಂ ಆಗಿ ಉಸಿರು ಬಿಗಿ ಹಿಡಿದು ಬೈದ ಪೆಟ್ಟು ಹೇಗಿತ್ತು ಅಂದ್ರೆ, ಕಮಿಷನರ್ ನಾಳೆಯಿಂದಲೇ ರಿಪೇರಿ ಕೆಲಸ ಶುರು ಮಾಡುತ್ತೇವೆ ಎಂದ್ರು. ಆಗಲೂ ಶಾಸಕರ ಕೋಪ ತಣ್ಣಗಾಗ್ಲಿಲ್ಲ. ನಾಳೆ ಕೆಲಸ ಆಗದಿದ್ರೆ ಮತ್ತೆ ಏನು ಮಾಡುತ್ತೇನೆ ನೋಡಿ. ಈ ರಸ್ತೆಯಲ್ಲಿ ಹೋಗುವ ಜನ ಇಲ್ಲಿ ದಿನ ಸಾಯ್ತಾ ಇದ್ದಾರೆ. ನಾನು ಅದೇ ರಸ್ತೆಯಲ್ಲಿ ಹೋಗ್ತಿದ್ದೇನೆ, ಎಲ್ಲಿ ಕೆಲಸ ನಡೆಯುತ್ತಿದೆ? ನೀವು ಒಬ್ಬ ಕಮಿಷನರ, ಎಲ್ಲದಕ್ಕೂ ಕೆಳ ಹಂತದ ಅಧಿಕಾರಿಗಳತ್ತ ಕೈ ತೋರಿಸ್ತೀರಾ? Don't take it lightly. ಮುಂದಿನ ಮಳೆಗಾಲದವರೆಗೂ ಹೀಗೆ ಕಾಲ ಕಳೆಯುತ್ತೀರಾ ಎಂದು ಕಮಿಷನರಿಗೆ ಸರಣಿ ಪ್ರಶ್ನೆಗಳನ್ನ ಹಾಕಿದ್ದಾರೆ.
ಹಲೋ
ಕಮಿಷನ್ರೆ, ಏನ್ ನಾನು ಹೇಳೋದು ನಿಮಗೆ ಅರ್ಥ ಆಗ್ತದ ಇಲ್ವಾ?
ಸರ್, ನಮಸ್ತೆ.
ಭಾಷೆ ಅರ್ಥ ಆಗ್ತದ ನಿಮಗೆ ಇಲ್ವಾ? ಆ ರೋಡ್ ಎಲ್ಲ ಪ್ಯಾಚ್ ವರ್ಕ್ ಮಾಡ್ಬೇಕಂತ ಮೊನ್ನೆಯಿಂದ ಹೇಳ್ತಾ ಇದ್ದೀನಿ, ಏನಾಯ್ತು ನಿಮ್ಗೆ?
ಸರ್
ಎಷ್ಟು ಸಲ ಹೇಳಬೇಕು?
ಸರ್ ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ ಸರ್.
ಏನ್ ನಾಳೆ ನಾಳೆ ಎಲ್ಲ ನಾಳೆ ಅಂತ ಮೊನ್ನೆ ನಿಮ್ಮ ಹತ್ರ ಹೇಳಿಲ್ವ ನಾನು ಮೂರು ದಿವಸ ಅಲ್ಲಿ ಮಾಡ್ಬೇಕು ಅಂತ? ನೀವು
ಇಲ್ಲ ಸರ್, ನಿನ್ನೆ ಮೊನ್ನೆ ಎಲ್ಲ ಮಾಡಿದ್ದಾರೆ ಸರ್, ಮತ್ತೆ ಮಾಡ್ತಾ ಇದ್ದಾರೆ.
ಎಲ್ಲಿ ಮಾಡಿದಾರೆ ಎಲ್ಲಿ ಮಾಡಿದಾರೆ ಹೇಳಿ? ತಲೆಯಿಂದ ತಲೆ ಅಲ್ಲಿ ಎಲ್ಲ ಇದು ರಾಧಣ್ಣನಿಗೆ ಕೊಟ್ಟು ಅದನ್ನು ಪರ್ಫೆಕ್ಟ್ ಆಗಿ ಮಾಡ್ಬೇಕಂತ ಹೇಳಿದೆ. Why you are taking everything light?
ಇಲ್ಲ ಸರ್, ನಮ್ಮ ಇಂಜಿನಿಯರ್ ಅವ್ರ ಹತ್ರ ಮಾತಾಡಿ ಆಮೇಲೆ.
ಈ ಇಂಜಿನಿಯರ್ ಮತ್ತೆ ನೀವು ಕಮಿಷನರ್ ಆಗಿರುವುದು. ಇಂಜಿನಿಯರ್ ಇಂಜಿನಿಯರ್ ಅಂತ ಹೇಳಿದ್ರೆ ಅವ್ ಯಾವನವನು ಇಂಜಿನಿಯರು? ತಲೆ ಇದು ಕಟ್ಟಿದ್ಯಾ ಅವನಿಗೆ? ನಾಳೆ ಕೆಲಸ ಎಲ್ಲಾದ್ರೂ ಆಗದಿದ್ರೆ ಮತ್ತೆ ಏನ್ ಮಾಡ್ತೇನೆ ಅಂತ ಕೇಳಿ. ಏನ್ ನಿಮ್ಗೆ ನಾವು ಲೈಟ್ ಆಗಿದೆ ಎಲ್ಲ ಕೇಳಿದು? ಜನ ಇಲ್ಲಿ ಸಾಯ್ತಾರೆ, ಹೋಗ್ಲಿಕ್ಕೆ ಆಗುದಿಲ್ಲ.